ಸರ್ಕಾರ ಅಂತೆ ಸರ್ಕಾರ ಕುಮಾರಸ್ವಾಮಿ ಅವರಿಗೆ ನಿಂದಿಸಿರ್ತಕ್ಕಂಥ ಸರ್ಕಾರಕ್ಕೆ ಹಂದಿಗಳ ಜೊತೆ ಗುದ್ದಾಡಬೇಡಿ, ಹಂದಿಗಳ ಜೊತೆ ಗುದ್ದಾಡಿದ್ರೆ ಏನೋ ಕೊಳಕಾಗುತ್ತೆ ಅಂತೇಳಿ ಹೇಳಿ ಸ್ವಾಮಿ. ಹಂದಿಗಳು ಯಾರಿಲ್ಲಿ? ಯಾರಿಗೆ ಹೇಳಿದಿರಿ ಹಂದಿಗಳು? ಯಾರ ಮುಖಾಂತರ ಹೇಳ್ತಕೊಂಡಿದ್ದೀರಿ? ನೀವು ಇದಕ್ಕೆ ಉತ್ತರ ಕೊಡಬೇಕು. ನೇರ ನೇರ ವಿರೋಧ ಪಕ್ಷಗಳನ್ನ ಉನ್ನತ ಅಧಿಕಾರಿಗಳ ಮಧ್ಯೆ ಅವ್ರನ್ನ ಬಳಕೆ ಮಾಡಿಕೊಂಡು ನೀವು ಅದನ್ನು ನಿಯಂತ್ರಣ ಮಾಡ್ಲಿಕ್ಕೆ ಕೊಟ್ಟಿದ್ದೀರಾ? ಸರ್ಕಾರನ ಇಲ್ಲದ್ರೆ ವಿರೋಧ ಪಕ್ಷನ ಇಲ್ಲದ್ರೆ ಗುಂಡಾ ಕಾಯ್ದೆ ಹಾಕ್ತಾ ಇದ್ದೀರಾ? ಗುಂಡಾ ಕಡೆ ಹೊರಿಸ್ತಾ ಇದ್ದೀರಾ ಸರ್ಕಾರ? ಸರ್ಕಾರನ ಅಥವಾ ಇನ್ನೇನು ಬೇರೆ ಗುಂಡಾ ಸರ್ಕಾರನ ಏನಿದು? ಹಾಗಾಗಿ ಏನು ಇವತ್ತು ತನಿಖಾ ಸಂಸ್ಥೆ ಉನ್ನತ ಅಧಿಕಾರಿಗಳನ್ನು ಬಳಕೊಂಡು ಈ ರೀತಿಯಾದ ಹೇಳಿಕೆ ನೀಡ್ತಾ ಇದ್ದಾರೆ. ಇದನ್ನ ಉಗ್ರವಾದಂತಹ ಒಂದು ಹೋರಾಟ ಮಾಡಲಿಕ್ಕೆ ನಮ್ಮ ರಾಜ್ಯ ನಾಯಕರಿಗಾಗಲೇ ತನಿಖಾ ಸಂಸ್ಥೆ ವಿರುದ್ಧ ಮತ್ತೆ ಅಧಿಕಾರ ವಿರುದ್ಧ, ಅಧಿಕಾರಿಗಳನ್ನು ಬಳಕೆ ಮಾಡತಕ್ಕಂಥ ಸರ್ಕಾರದ ವಿರುದ್ಧ ಈಗಾಗಲೇ ರಾಜ್ಯಪಾಲ ದೂರು ನೀಡಿದ್ದಾರೆ. ಇವತ್ತು ಏನು ನಮ್ಮ ತಾಲೂಕು ಮಟ್ಟದ JDS ಘಟಕದಿಂದ ಈ ಸಮಯದಲ್ಲಿ ನಗರದ ಹೊಸ ಬಸ್ ಸ್ಟ್ಯಾಂಡ್ ವೃತ್ತದಲ್ಲಿ ಇವತ್ತು ದಿವಸ ನಮ್ಮ ಎಲ್ಲ ನಾಯಕರುಗಳು, ಮುಖಂಡರುಗಳು ಮತ್ತೆ ಇವತ್ತು ದಿವಸ ಹೋರಾಟಕ್ಕೆ ನಿಂತಿದ್ದೇವೆ. ಇದು ಕೇವಲ ಒಂದು ಹೋರಾಟ ಇಲ್ಲ, ಇದು ನಮ್ಮ ಇಡೀ 6.5 ಕೋಟಿ ಜನತೆಗೆ ಮಾಡ್ತಕ್ಕಂಥ ಅವಮಾನ. ಇದು ದೊಡ್ಡ ಅವಮಾನ. ಇಂಥ ಅವಮಾನ ಖಂಡಿಸಿ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಪ್ರತಿಯೊಬ್ಬರು ಇದನ್ನು ಹೋರಾಟ ಮಾಡೋದ್ರ ಮೂಲಕ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ನೀಡುತ್ತಂತದ್ದಾಗ್ತಾ ಇದೆ. ಅದ್ರ ಮೂಲಕ ಇವತ್ತೇನು ಇಲ್ಲಿ ಮೊದಲುಗೊಂಡಿದೆ, ಮುಂದುವರೆದು ಏನು ಸನ್ಮಾನ್ಯ ADGP ಅವರು ಈ ರೀತಿಯಾದಂಥ ಹೇಳಿಕೆ ಕೊಟ್ಟಿದ್ದಾರೆ, ಕೂಡಲೇ ಸನ್ಮಾನ್ಯ ಚಂದ್ರಶೇಖರ್ ಅವರು ಕ್ಷಮೆ ಕೇಳಿ ರಾಜೀನಾಮೆ ಕೊಟ್ಟು, ರಾಜ್ಯದ ಜನತೆಗೆ ಕ್ಷಮೆ ಕೇಳಿ ರಾಜೀನಾಮೆ ಕೊಟ್ಟು ಇವತ್ತು ಸಹ ನಮ್ಮ 6.5 ಕೋಟಿ ಜನತೆಗೆ ನ್ಯಾಯ ಒದಗಿಸಬೇಕಂತೇಳಿ ಸರ್ಕಾರದ ಮೂಲಕ ಮಾನ್ಯ ತಹಸೀಲ್ದಾರ್ಗೆ ನಾವು ಮನವಿ ನೀಡ್ತಾ ಇದ್ದೇವೆ. ಇದು ಕೇವಲ ಹೋರಾಟ ಇಲ್ಲ, ಇದು ಇಡೀ ರಾಜ್ಯದ ಜನತೆಗೆ ಅವಮಾನ. ಈ ನಿಟ್ಟಲ್ಲಿ ಏನು ಇವತ್ತು ದಿವಸ ಅವರ ಒಂದು ಹೇಳಿಕೆ ಏನು ಸಾಮಾನ್ಯ ಜನತೆ ವಿರುದ್ಧ ಹೇಳಿಕೆ ಮಾಡೋದಲ್ಲ, ಗ್ರಾಮ ಪಂಚಾಯತಿ ನಗರಸಭಾ ಸದಸ್ಯರ ಮೂಲಕ ಅವರ ವಿರುದ್ಧ ಹೇಳಿಕೆ ಮಾಡೋದಲ್ಲ, ಸನ್ಮಾನಿತ ಮಾಜಿ ಪ್ರಧಾನಿಗಳ ಒಂದು ಪುತ್ರ, ಜೊತೆಯಾಗಿ 2 ಸರಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥವರು, ಅದಕ್ಕೂ ಮೇಲ್ಪಟ್ಟು ಇವತ್ತು ಕೇಂದ್ರ ಸರ್ಕಾರದಲ್ಲಿ ಉನ್ನತ ಹುದ್ದೆಯಲ್ಲಿರ್ತಕ್ಕಂಥವರು, ಮಾನ್ಯ ಉಕ್ಕು ಮತ್ತೆ ಬೃಹತ್ ಕೈಗಾರಿಕಾ ಸಚಿವರಾಗಿ ಆಡಳಿತ ನಿರ್ವಹಣೆ ಮಾಡ್ತಕ್ಕಂಥ ಸಾಂವಿಧಾನಿಕ ಒಂದು ಸಂಸ್ಥೆಯಲ್ಲಿ ಹುದ್ದೆಯಲ್ಲಿರ್ತಕ್ಕಂಥವ್ರನ್ನ ಒಬ್ಬ ಅಧಿಕಾರಿ ಈ ರೀತಿಯ ನಿಂದನೆ ಮಾಡ್ತಕ್ಕಂಥದ್ದು ತುಂಬಾ ಖಂಡನೀಯ.